ತಾಳಿಕೋಟೆ ಡೋಣಿ ನದಿಯಲ್ಲಿ ಕೊಚ್ಚಿ ಹೋದ ಬೈಕ್ ಸವಾರ, ಮುಂದುವರೆದ ಕಾರ್ಯಾಚರಣೆ. ಉಕ್ಕಿ ಹರಿತಾ ಇರುವ ಡೋಣಿ ನದಿಯ ಸೇತುವೆ ದಾಟಲು ಹೋದ ಬೈಕ್ ಸವಾರ ನೀರಿನಲ್ಲಿ ಕೊಚ್ಚಿ ಹೋದ ದಾರುಣ ಘಟನೆ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಬಳಿ ಸಂಭವಿಸಿದೆ. 20 ವರ್ಷದ ಮಹಾಂತೇಶ್ ಹೊಸಗೌಡ ನೀರಿನಲ್ಲಿ ಕೊಚ್ಚಿ ಹೋದ ಯುವಕ. ಜಿಲ್ಲೆಯಲ್ಲಿ ಸುರಿದ ಭಾರೀ ಮಳೆಯಿಂದ ಜಿಲ್ಲೆಯ ತಾಳಿಕೋಟೆ ಬಳಿಯ ಡೋಣಿ ನದಿ ಉಕ್ಕಿ ಹರಿತಾ ಇರುವ ಪರಿಣಾಮ ರಸ್ತೆ ಸಂಚಾರ ಸ್ಥಗಿತಗೊಂಡಿದೆ. ಈ ವೇಳೆ ನೀರಿನಲ್ಲಿ ಕೊಚ್ಚಿ ಹೋದ ಮಹಾಂತೇಶ್ ಹಾಗೂ ಸಂತೋಷ್ ಹಡಪದ್ ತಾಳಿಕೋಟೆಯಿಂದ ವಡವಡಗಿ ಗ್ರಾಮಕ್ಕೆ ಹೋಗಲು ಸೇತುವೆ ದಾಟಲು ಮುಂದಾದಾಗ ಈ ಘಟನೆ ಸಂಭವಿಸಿದೆ. ಈ ವೇಳೆ ಸಂತೋಷ್ ಹಡಪದ್ನನ್ನ ಅಗ್ನಿಶಾಮಕ ದಳ ಸಿಬ್ಬಂದಿ ರಕ್ಷಣೆ ಮಾಡಿದ್ದು, ಮಹಾಂತೇಶ್ ಪತ್ತೆಗೆ ಕಾರ್ಯಾಚರಣೆ ಮುಂದುವರೆದಿದೆ. ಇನ್ನು ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇರುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ತಾಳಿಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ. ಘಟನಾ ಸ್ಥಳಕ್ಕೆ ತಾಳಿಕೋಟೆ ಪಿಎಸ್ಐ ಜ್ಯೋತಿ ಖೇತ್ ಅವರು ಮತ್ತು ತಹಶೀಲ್ದಾರ್ ವಿನಯ್ ಹೂಗಾರ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ವರದಿ ಬಂದೇನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಹೆಂಗ್ ನೀವು ಎಲ್ಲಿಂದ ಬರತ್ತಿದ್ರಿ? ತಾಳಿಕೋಟೆಲಿಂದ ಎಲ್ಲಿಗೆ ಹೋಗೋರು? ಒಡ್ಡೊಡ್ಗಿಗೆ ಹೋಗೋರು. ಆ ನೀರು ಹೆಚ್ಚಿತ್ತು.
ಹೆಚ್ಚಿತ್ತು ಸರ್. ಸಾಹೇಬ್ರು ಬ್ಯಾಡ ಬ್ಯಾಡ ಅಂದ್ರು, ಕೇಳಿರಲ್ಲ. ಒಮ್ಮೆ ಗಾಡಿ ಸ್ವಲ್ಪ ಇತ್ತು, ಹೋಗಿ.
ಎಷ್ಟು ಜನ ಇದ್ರಿ ನೀವು? ಇಬ್ರು. ನಿಮ್ಮ ಹೆಸರೇನ್ರಿ?
ಮಂತೇಶ್.
ಅವ್ರು ಇನ್ನೊಬ್ರು ಹೋದವ್ರದ್ದು ರೀ?
ಸಂತು.
ಏನ್ರಿ?
ಸಂತು.
ಸಂತು.
ಸರ್ ನೇಮ್ ರೀ? ಅವ್ರ ಸರ್ ನೇಮ್?
ನಿಮ್ಮ ಅಡ್ಡ ಹೆಸರು ರೀ? ಹತ್ಕೋರು.
ಅವ್ರದ್ದು ಹೋದೊಂದು?
ಸಂತು.
ಸಂತು. ಅಂದ್ರೆ ನೀವು ಹೋಗೋ ಮುಂದೆ ನಿಮ್ಮ ಗಾಡಿ ಸ್ಲಿಪ್ ಆಗಿ ಬಿದ್ದೈತಿ.
ಒಲೆ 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 ಈಶಾ ಎರಡು ತೆಕ್ಕಿ ಬಿಡ್ದಾವು, ಎರಡು ತೆಕ್ಕಿ ಬಿಡ್ದಾವು, ಎರಡು ತೆಕ್ಕಿ ಬಿಡ್ದಾರ, ಎರಡು ತೆಕ್ಕಿ ಬಿಡ್ದಾವ ಪ್ರಸಪಣ. ಏ, ಎರಡು ತೆಕ್ಕಿ ಬಿಡ್ದಪ್ಪ. ಏ, ಏನ್ ಅಕ್ಕ ಪಕ್ಕ ಹೋಗಿರೋ, ಎರಡು ತೆಕ್ಕಿ ಬಿಡ್ದಾವು. ತೆಕ್ಕಿ ಬಿಡ್ದಾರ, ಒಬ್ರಿಗೊಬ್ರು ಬಿಡ್ಬೇಕು.
ನಿಂತ್ಕೊಳ್ಳಪ್ಪ ಅಂತ ಅವ್ನು ನೀರಾಗ ಹೇಳಿ ಮುಂದೆ ಅವ್ರು ಸಾರ್ವಜನಿಕ ಬರ್ತಾರೆ ರೀ. ಅವ್ರಿಗೆ ಹೇಳಿ ಕೇಸಿ ಏನದ ಅವ್ರು ಹಿಡ್ಕೊಂಡು ರಕ್ಷಣೆ ಮಾಡಿ ಕೇಸಿ ತಂದು ಅವನ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಕಳಿಸಿದ್ರು.
ಸರ್, ತಾವು ಡೋಣಿ ನದಿ ಬರುವವರೆಗೂ ಆ ವ್ಯಕ್ತಿ ನೀರಲ್ಲೇ
ನೀರಲ್ಲೇ ಇದ್ದು ಕಂಟಿ ಒಂದು ಸಾಹೇಬ್ರು
ಅವನು ಆ ದಂಡಿಗೆ ಸ್ವಲ್ಪ ಸಮೀಪ ಇದ್ದೀನಿ ಅವನು. ಸಮೀಪ ಇದ್ದಲ್ಲಿ ಏನ್ ಮಾಡಿದ್ವಿ, ಅವ್ರಿಗೆ ಸಿವಿಲ್ದವ್ರಿಗೆ ಏನು ಹೇಳಿದೇವ್ರಿ, ಹಗ್ಗಿರಪ್ಪ ಒಂದು ಅಲ್ಲೇ ನೀರು ನಾವು ಮಂತ್ರಿ ಎದೆ ಹೊಡ್ಯಾಕ ಹೋಗ್ಬೇಡ, ಸಿವಿಲ್ದವ್ರು ಹೊರಗೆ ಹೋಗಿ ಹಗ್ಗ ಹೋಗಿತಾರೆ ನೀವು. ಅವ್ ಹಗ್ಗ ಹೋಗಾಕತ್ತಿದ್ರಿ, ಆದ್ರೂ ಅದು ಹಗ್ಗ ಬಿಡಾಕತ್ತಿದ್ರಿ ಅವನ ಸ್ಪೀಡಿಗೆ ನಾ ಹಿಡ್ಕೊಂಡು ಹೋಗ್ತಂತೆ. ಮತ್ತೆ ಅವ್ರ ಸಮೀಪ ಬಂದೇನು ಹಗ್ಗ ಹೋದ್ರಿ, ಅವ್ರು ಪಾರ್ ಮಾಡ್ಕೊಂಡು ಬಂದ್ರಿ. ಪಾರ್ ಮಾಡ್ಕೊಂಡು ಬಂದು ಆ ಕಡೆ ದಂಡಿಗೆ ತಂದ್ರಿ. ದಂಡಿ ಬರೋಣ ಒಂದು ಅನುಗ್ರಹ ಹಾಸ್ಪಿಟಲ್ ಇದು ಬಸ್ ಬರಕತ್ತಿತ್ತು ರೀ. ಮತ್ತು ನಮ್ಮ ಸರ್ ಹೋಗಿ ಅನುಗ್ರಹ ಹಾಸ್ಪಿಟಲ್ ಅದ ಬಸ್ನ್ಯಾಗ ಬಂದು ಆ ಸರ್ಕಾರದವ್ರು ನೀವು ಅಡ್ಮಿಟ್ ಮಾಡಿ
ಅಡ್ಮಿಟ್ ಮಾಡಿವ್ರಿ. ಅವ್ನಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸಿ ಕೊಡಿಸಿವ್ರಿ, ಆರಾಮದ ಅವ್ನ ಧೈರ್ಯ ತುಂಬಿವ್ರಿ. ಆದ್ರೆ ಇನ್ನೊಬ್ಬರ ಕಾರ್ಯಾಚರಣೆಗಾಗಿ ಏನದ ಮೀನು ಕಳಿಸಿ ಅವ್ರು ಕಳಿಸಿ ಕಿಸಿಯಿಂದ ಅವ್ರು ಏನು ಮಾಹಿತಿ ತೊಗೊಂಡ್ಬರ್ತಾರೆ ನೋಡೋಣ. ಮತ್ತೆ ಇಲ್ಲಿಕಂತ ಇವತ್ತು ಕತ್ತಲಾಯ್ತಂದ್ರೆ ಮತ್ತೆ ನಾಳೆ ಬೆಳಗ್ಗೆ ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡ್ತೀವಿ.
ಸರ್, ಈಗ ಆ ದೋಣಿಯಲ್ಲಿ ಹರಿದು ಹೋದಂಥ
ಅದಕ್ಕೆ ಚಾನ್ಸ್ ಅಂದ್ರೆ ಈಗ ಅವ್ರು ಈಗ ಏನು ಮೀನುಗಾರ ಹೋಗಿರಲ್ರಿ, ಆ ಮೀನುಗಾರ ಹೋದಾಗ ಅವ್ರು ಎಲ್ಲರೂ ಎರಡು ಸೈಡ್ ಹೋಗ್ತಾರೆ. ಅವ್ರು ಸಂತು ಹಡಪದಂತ ಅವನು ವ್ಯಕ್ತಿ ಹೆಸರನ್ನೇ ಕೂಗ್ಕೊತ ಹೋಗ್ತಾರೆ. ಅವ ಇದ್ರ ಅವ ಏನು ಕೊಟ್ಟನಂದ್ರ, ಅವ ದನಿ ಕೊಟ್ಟನಂದ್ರ ಅವ್ರು ಸೇವ್ ಮಾಡ್ಕೊಂಡ್ ಬರುವಂತ ಅವರಲ್ಲಿ ಒಂದು ಇದು ಆದ್ರಿ ಆತ್ಮವಿಶ್ವಾಸ ಅದ ನಮ್ಮ ಅವ್ರಿಗೆ. ಆದ್ರೆ ಏನದ ಅವ್ರು ಒಮ್ಮೊಮ್ಮೆ ಹೋಗಿ ಕೊಡ್ಲಿಕ್ಕಂತ ಒಂದು ಸರಿ ಹೋಗಿ ಬಂದಾರೆ. ಈ ಎಣ್ಣೆ ಸಲ ಕಳಿಸಿ ಅದು ಏನು ಆಗ್ತದಲ್ಲ, ಅವ್ರು ಹೋಗಿ ಹೊಳೆ ಬರೋ ತನಕ ವೇಟ್ ಮಾಡ್ತಾರೆ.
ಸರ್, ಈಗ ನಿಮ್ಮ ಕಾರ್ಯಾಚರಣೆ ರಾತ್ರಿನೂ ಮಾಡ್ತೀರಿ?
ರಾತ್ರಿ ಈಗ ಸರ್ ಕತ್ಲಾಗಿ ಸ್ಥಗಿತ ಮಾಡ್ಬೇಕು, ಮತ್ತು ನಾಳೆ ಬೆಳಗ್ಗೆ.
Thank you.
Okay.